ವರ್ಷ ನಬಾರ್ಡ್ನಿಂದ ರಾಜ್ಯಕ್ಕೆ 5,600 ಕೋಟಿ ರೂಪಾಯಿ ಸಾಲ ಕೊಟ್ಟಿದ್ರು. ಈ ಬಾರಿ ಕೇವಲ 2,340 ಕೋಟಿ ಮಾತ್ರ ಕೊಟ್ಟಿದ್ದಾರೆ ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮಾಧ್ಯಮಗಳಿಗೆ ಹೇಳಿಕೆ ಕೊಟ್ಟಿದ್ದಾರೆ.
ನಿರ್ಮಲಾ
ನಬಾರ್ಡ್ ಕೇಂದ್ರ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಅವರ ಅಧೀನದಲ್ಲಿ ಬರುತ್ತೆ. ಮುಂಬರುವ ದಿನಗಳಲ್ಲಿ ನಿರ್ಮಲಾ ಸೀತಾರಾಮನ್ ಭೇಟಿ ಮಾಡಿ ನಮಗಾದ ಅನ್ಯಾಯವನ್ನ ಸರಿಪಡಿಸುವಂತೆ ಕೇಳ್ತೀವಿ ಅಂತ ಹೇಳಿದ್ದಾರೆ. ರಾಜ್ಯ ಸರ್ಕಾರದ ಬೊಕ್ಕಸ ಖಾಲಿ ಆಗಿದೆ ಅಂತ ವಿರೋಧ ಪಕ್ಷಗಳು CM ವಿರುದ್ಧ ಸಮರ ಸಾರಿದ ಬೆನ್ನಲ್ಲೇ ನಬಾರ್ಡ್ ಕೂಡ ರಾಜ್ಯಕ್ಕೆ ಕಡಿಮೆ ಸಾಲ ಕೊಟ್ಟಿದ್ದು, ಸಿದ್ದರಾಮಯ್ಯ ನಿರ್ಮಲಾ ಸೀತಾರಾಮನ್ ಅವರನ್ನ ಭೇಟಿಯಾಗಿ ಯಾವ ನಿರ್ಣಯ ಕೈಗೊಳ್ಳಲಿದ್ದಾರೆ ಕಾದು ನೋಡಬೇಕಾಗಿದೆ.
ಫೈನಾನ್ಸ್ ಮಿನಿಸ್ಟರ್, ಯಾಕಂದ್ರೆ ನಬಾರ್ಡ್ನಿಂದ ನಮಗೆ ಈ ಸಾರಿ ಸಾಲ ಕೊಡ್ತಕ್ಕಂಥದ್ದು ಬಹಳ ಕಡಿಮೆ ಮಾಡಿಬಿಟ್ಟಿದ್ದಾರೆ. ಹೋದ ವರ್ಷ 5,600 ಕೋಟಿ ಕೊಟ್ಟಿದ್ರು, ಈ ವರ್ಷ 2,340 ಕೋಟಿ, ಅಂದ್ರೆ 58% ಕಡಿಮೆ ಆಗ್ತದೆ. ಅದಕ್ಕೆ ನಿರ್ಮಲಾ ಸೀತಾರಾಮನ್ ಅವರನ್ನ ಭೇಟಿ ಮಾಡಿ, because NABARD is coming under finance department, ಅವ್ರಿಗೆ ರಿಕ್ವೆಸ್ಟ್ ಮಾಡೋಣ ಅಂತ ಹೋಗ್ತಾ ಇದ್ದೆ. ನಿರ್ಮಲಾ ಸೀತಾರಾಮನ್ ಅವರು ಫೈನಾನ್ಸ್ ಮಿನಿಸ್ಟರ್, ಯಾಕಂದ್ರೆ ನಬಾರ್ಡ್ನಿಂದ ನಮಗೆ ಈ ಸಾರಿ ಸಾಲ ಕೊಡ್ತಕ್ಕಂಥದ್ದು ಬಹಳ ಕಡಿಮೆ ಮಾಡಿಬಿಟ್ಟಿದ್ದಾರೆ. ಹೋದ ವರ್ಷ 5,600 ಕೋಟಿ ಕೊಟ್ಟಿದ್ರು, ಈ ವರ್ಷ 2,340 ಕೋಟಿ, ಅಂದ್ರೆ 58% ಕಡಿಮೆ ಆಗ್ತದೆ. ಅದಕ್ಕೆ ನಿರ್ಮಲಾ ಸೀತಾರಾಮನ್ ಅವರನ್ನ ಭೇಟಿ ಮಾಡಿ, because NABARD is coming under finance department, ಅವ್ರಿಗೆ ರಿಕ್ವೆಸ್ಟ್.
ವಿರೋಧ ಪಕ್ಷಗಳು ಟೀಕೆ ಮಾಡ್ತಾ ಇದೆ ಕಾಂಗ್ರೆಸ್ ಸರ್ಕಾರವನ್ನ, ಬೊಕ್ಕಸ ಖಾಲಿಯಾಗಿದೆ, ಸರ್ಕಾರದ ಬಳಿ ದುಡ್ಡಿಲ್ಲ. ಅವರ ಮೇನ್ ಟಾರ್ಗೆಟ್ ಇರೋದು ಏನು ಗ್ಯಾರಂಟಿ ಯೋಜನೆಗಳನ್ನ ರಾಜ್ಯ ಸರ್ಕಾರ ಘೋಷಣೆ ಮಾಡಿದೆ, ಇದ್ದು ಬದ್ದ ದುಡ್ಡನ್ನೆಲ್ಲ ಗ್ಯಾರಂಟಿ ಖರ್ಚು ಮಾಡ್ತಾ ಇದ್ದಾರೆ, ಹಂಗಾಗಿ ಅಭಿವೃದ್ಧಿ ಕೆಲಸಕ್ಕೆ ದುಡ್ಡಿಲ್ಲ, ಗ್ಯಾರಂಟಿ ಖರ್ಚು ಮಾಡ್ತಾ ಇದ್ದಾರೆ ಅಂತ ವಿರೋಧ ಪಕ್ಷಗಳ ಪ್ರಮುಖ ಟೀಕೆಯಾಗಿದೆ. ಇದಕ್ಕೆ ಕೌಂಟರ್ ಆಗಿ ಸಿದ್ದರಾಮಯ್ಯ ಹೇಳ್ತಾ ಇದ್ದಾರೆ, ಕೇಂದ್ರ ಸರ್ಕಾರದಿಂದ ರಾಜ್ಯಕ್ಕೆ ಎಷ್ಟು ಬರಬೇಕಿತ್ತೋ ಅಷ್ಟು ಕೊಟ್ಟೇ ಇಲ್ಲ ಅಂತ. ಈ ಹಿಂದೆ GST ಬಗ್ಗೆ ಪ್ರಸ್ತಾಪ ಮಾಡ್ತಾ ಇದ್ರು, ಇತ್ತೀಚೆಗೆ ಒಂದು ವಾರದಿಂದ ನಬಾರ್ಡ್ ವಿಷಯವನ್ನು ಪ್ರಸ್ತಾಪ ಮಾಡ್ತಿದ್ದಾರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು. ಹೋದ ವರ್ಷ ರೈತರಿಗೆ ಸಾಲ ಕೊಡೋಕೆ 5,600 ಕೋಟಿ ಕೊಟ್ಟಿದ್ರಿ, ಈ ಸರಿ ಕೊಟ್ಟಿರೋದು ಕೇವಲ 2,340 ಕೋಟಿ ಮಾತ್ರ. ಅಂದ್ರೆ 58% ಕಡಿಮೆ ಮಾಡಿದ್ದೀರಿ. ನಬಾರ್ಡ್ನಿಂದ ಏನು ಹಣ ಬರುತ್ತೆ, ಈ ಹಣ ಸಹಕಾರ ಕ್ಷೇತ್ರಕ್ಕೆ ಹೋಗುತ್ತೆ. ಅಪೆಕ್ಸ್ ಬ್ಯಾಂಕ್ ಮೂಲಕ DCC bank, DCC ಬ್ಯಾಂಕ್ಗಳ ಮೂಲಕ ಇನ್ನು ಬೇರೆ ಬ್ಯಾಂಕ್ಗಳೇನಿದೆ ಆ ಬ್ಯಾಂಕ್ಗಳಿಗೆ ಹೋಗುತ್ತೆ. ವ್ಯವಸಾಯ ಸೇವಾ ಸಹಕಾರ ಸಂಘಗಳು ಮತ್ತು ಬೇರೆ ಬೇರೆ ಬ್ಯಾಂಕ್ಗಳಿಗೆ ರೈತರಿಗೆ ಸಾಲವನ್ನು ಕೊಡಲಿಕ್ಕಾಗಿ ಈ ಹಣವನ್ನು ಬಳಸ್ತಾರೆ. 5,600 ಕೋಟಿ ರೈತರಿಗೆ ಕೊಟ್ಟಂತ ದುಡ್ಡಿದು.
ಕರ್ನಾಟಕ ರಾಜ್ಯದ ರೈತರಿಗೆ ಅಷ್ಟು ದುಡ್ಡನ್ನು ಹೋದ್ ಸರಿ ಕೊಟ್ಟಿದ್ರಿ. ಅಂದರೆ ಹೋದ್ ಸರಿ BJP ಸರ್ಕಾರ ಇತ್ತು, ಆದರೆ ಈ ಸರಿ ಕೊಟ್ಟಿದ್ದಷ್ಟು 2340 ಕೋಟಿ. ಮೊದಲು ಕೇಂದ್ರದಿಂದ ರಾಜ್ಯಕ್ಕೆ ತಾರತಮ್ಯ ಮಾಡೋದನ್ನು ಬಿಡಕ್ಕೆ ಹೇಳಿ ಅವರಿಂದ ದುಡ್ಡು ಕೊಡಿಸಿ ಅಂತ ವಿರೋಧ ಪಕ್ಷರಿಗೆ ಒಂದು ಪರೋಕ್ಷವಾಗಿ ಕೊಟ್ಟಿರ್ತಕ್ಕಂಥ ಟಾಂಗ್ ಇದು. ಕೇಂದ್ರದಿಂದ ಎಷ್ಟು ದುಡ್ಡು ಬರಬೇಕು ಅಷ್ಟು ದುಡ್ಡು ರಾಜ್ಯಕ್ಕೆ ಬಂದಿಲ್ಲ. ಇಲ್ಲಿ ನೋಡಿದ್ರೆ ಬೊಕ್ಕಸ ಖಾಲಿ ಆಗಿದೆ, ಬೊಕ್ಕಸ ಖಾಲಿ ಆಗಿದೆ ಅಂತ ಹೇಳ್ತಾ ಇದ್ದಾರೆ ನೀವು ಅನ್ನೋ ಅರ್ಥದಲ್ಲಿ ಸಿದ್ದರಾಮಯ್ಯ ಮಾತಾಡಿದ್ದಾರೆ. ಕೇಂದ್ರ ಸರ್ಕಾರ ತಾರತಮ್ಯ ಮಾಡ್ತಾನೆ ಇದೆ ಅಂತ ಬಹಳಷ್ಟು ಸಂದರ್ಭದಲ್ಲಿ ಹೇಳಿದ್ದಾರೆ. GSTಯಿಂದ ನಾವು ಎಷ್ಟು ಕೇಂದ್ರಕ್ಕೆ ಕೊಡ್ತೇವೆ ಗೊತ್ತಾ, ಅದ್ರಲ್ಲಿ ನಮಗೆ ಬರೋದೆಷ್ಟು ಅಂತ ಹಲವು ಬಾರಿ ಪ್ರಶ್ನೆ ಮಾಡಿದ್ದಾರೆ. GST ಅತಿ ಹೆಚ್ಚು ಸಂಗ್ರಹ ಆಗೋದು ಕರ್ನಾಟಕದಲ್ಲಿ, ಆದರೆ ಇಲ್ಲಿ ಸಂಗ್ರಹ ಆಗುವಂಥ ಹಣ ಉತ್ತರ ಭಾರತದ ರಾಜ್ಯಗಳಿಗೆ ಖರ್ಚು ಮಾಡ್ತಾರೆ. ನಮ್ಮ ಹಣ ನಮಗೆ ಕೊಡಿ. ಇದೇ ಮಾತನ್ನ ಗುಜರಾತಲ್ಲಿ ನರೇಂದ್ರ ಮೋದಿ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಕೇಂದ್ರ ಸರ್ಕಾರದ ವಿರುದ್ಧ ಟೀಕೆ ಮಾಡಿದ್ರು. ಗುಜರಾತಿಂದ ನಾವು ಎಷ್ಟು ಟ್ಯಾಕ್ಸ್ ಕಳಿಸ್ತೀವಿ, ಮನಮೋಹನ್ ಸಿಂಗ್ ಸರ್ಕಾರ ನಮಗೆ ಎಷ್ಟು ಟ್ಯಾಕ್ಸ್ ವಾಪಸ್ ಕೊಡ್ತಾ ಇದೆ, ನಮಗೆ ಅನ್ಯಾಯ ಆಗ್ತಾ ಇಲ್ವಾ ಅಂತೇಳಿ ಗುಜರಾತ್ ಅಸ್ಮಿತೆ ಅಂತ ಮಾತಾಡಿದ್ದೆ ಮೋದಿ ಅವರ ಆ ಸಂದರ್ಭದಲ್ಲಿ. ಅದೇ ರೀತಿ ಈಗ ಕರ್ನಾಟಕದಲ್ಲೂ ಸಹ, ಕರ್ನಾಟಕದಲ್ಲಿ ಅತಿ ಹೆಚ್ಚು ಟ್ಯಾಕ್ಸ್ ಸಂಗ್ರಹ ಆಗುತ್ತೆ, ಕರ್ನಾಟಕಕ್ಕೆ ಕಡಿಮೆ ಯಾಕೆ ಪಾಲು ಕೊಡ್ತಾ ಇದ್ದೀರಿ? ಮತ್ತೆ ನಬಾರ್ಡಲ್ಲಿ ಕೊಡಬೇಕಿತ್ತಲ್ವ ರೈತರಿಗೆ ನೀವು 5600 ಕೋಟಿ ಜಾಸ್ತಿ ಆಗ್ಬೇಕದು. ಹೋದ್ ಸರಿ ಎಷ್ಟು ಸಾಲ ಕೊಟ್ಟಿದ್ವು, ಜಾಸ್ತಿ ಸಾಲ ಕೊಡಬೇಕು. ಆದರೆ ಈ ಸರಿ ಕೇಂದ್ರ ಸರ್ಕಾರ ನಬಾರ್ಡ್ ಕೊಟ್ಟಿರೋದೆಷ್ಟು? 2340 ಕೋಟಿ, 58% ಕಡಿಮೆ. ಇದ್ಯಾಕೆ ಅಂತೇಳಿ ರಾಜ್ಯದಲ್ಲಿ ಏನು ಈ ಹಿಂದೆ ಮಾತಾಡ್ತಾ ಹೇಳಿದ್ರು ಅವರು, ರಾಜ್ಯದಲ್ಲಿ ಇದಿರಲ್ಲ ನೀವು ಕೇಂದ್ರ ಸಚಿವರು ಪ್ರಹ್ಲಾದ್ ಜೋಶಿ ಮತ್ತು HD Kumaraswamy, ಹೋಗಿ ಕೇಳ್ರಿ ಕೇಂದ್ರ ಸರ್ಕಾರಕ್ಕೆ ನಬಾರ್ಡ್ಗೆ ಯಾಕೆ ದುಡ್ಡು ಕಡಿಮೆ ಕೊಟ್ಟಿದ್ದೀರಿ ಕರ್ನಾಟಕಕ್ಕೆ ಅಂತೇಳಿ ಅನ್ನುವಂಥ ಮಾತನಾಡಿದ್ರು. ಈಗ ಮತ್ತೆ ಅದನ್ನ ಸಿದ್ದರಾಮಯ್ಯ ಅವರು ಪುನರುಚ್ಚಾರ ಮಾಡಿದ್ದಾರೆ.
ರಿಕ್ವೆಸ್ಟ್ ಮಾಡೋಣ ಅಂತ ಹೋಗ್ತಾ ಇದ್ದೆ. ನಿರ್ಮಲಾ ಸೀತಾರಾಮನ್ ಅವರು ಫೈನಾನ್ಸ್ ಮಿನಿಸ್ಟರ್, ಯಾಕಂದ್ರೆ ನಬಾರ್ಡ್ನಿಂದ ನಮಗೆ ಈ ಸಾರಿ ಸಾಲ ಕೊಡ್ತಕ್ಕಂಥದ್ದು ಬಹಳ ಕಡಿಮೆ ಮಾಡಿಬಿಟ್ಟಿದ್ದಾರೆ. ಹೋದ ವರ್ಷ 5600 ಕೋಟಿ ಕೊಟ್ಟಿದ್ರು.